ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ಪುರಾತನರು ಅಥವಾ ನಾಯನಾರರು ಎಂದೇ ಪ್ರಸಿದ್ಧರಾದ ಶಿವಶರಣರ ಕಥಾ ಸರಣಿಯಲ್ಲಿ ಮೊನೆಯಾಂಡರು ಎಂದು ಪ್ರಸಿದ್ಧರಾದ ಶಿವಭಕ್ತರ ಕಥೆಗೆ ಸ್ವಾಗತ. ಬಹುಕಾಲದ ಹಿಂದೆ ಚೋಳ ರಾಜ್ಯದಲ್ಲಿ ಸತ್ಕೀರ್ತಿಯುತನು, ಮಹಾಶಿವಭಕ್ತನು, ಗುರುಲಿಂಗ ಜಂಗಮರಲ್ಲಿ ಭಯಭಕ್ತಿಗಳನ್ನಿರಿಸಿ ಅವರನ್ನು ಮನ್ನಿಸುವವನೂ ಆದ ಮೊನೆಯಾಂಡನೆಂಬ ಅರಸನು ಆಳುತ್ತಿದ್ದನು. ವಿಭೂತಿ ರುದ್ರಾಕ್ಷಗಳಿಲ್ಲದೆ ತಿರುಗುವವರ ರುಂಡವನ್ನು ಚೆಂಡಾಡುವೆನೆಂದು ಹೇಳುತ್ತಿದ್ದನು. ಸಮರಾಂಗಣದಲ್ಲಿ ಕೂಡ ಅದೇ ರೀತಿ ತನ್ನ ಶೌರ್ಯವನ್ನು ವ್ಯಕ್ತ ಮಾಡಿ ಅರಿಗಳನ್ನು ಯಮಸದನ ಕಟ್ಟಿ ಅವರಿಂದ ದೊರೆತ ಧನ ಕನಕಗಳನ್ನು ಶಿವಭಕ್ತರಿಗೆ ಹಂಚಿ ಶಿವಚಿಂತನೆಯಲ್ಲಿ ಮಗ್ನನಾಗಿರುತ್ತಿದ್ದನು. ಸದಾಚಾರಿಯಾದ ಮೊನೆಯಾಂಡನು ಬೆಳಗಿನ ಜಾವದೊಳಗೆದ್ದು ಶುದ್ಧವಾದ ಹವೆಯೊಳಗೆ ಅಂಗಸಾಧನೆಯನ್ನು ಮಾಡುತ್ತಿದ್ದನು. ಅನಂತರ ಅರಮನೆಗೆ ಬಂದು ಪ್ರಾತಃ ವಿಧಿಗಳನ್ನು ತೀರಿಸಿಕೊಂಡು ಭಸ್ಮ ವಿಭೂಷಿತ ರುದ್ರಾಕ್ಷಮಾಲಾಭರಣ ರುದ್ರಾಕ್ಷಮಾಲಾಭರಣಾಲಂಕೃತನಾಗಿ ಶಿವಾರ್ಚನೆಯನ್ನು ಪೂರೈಸಿ ಶಿವಕವಚಗಳನ್ನು ಪಠಿಸಿ ಶಿವಭಕ್ತರ ಚರಿತ್ರೆಗಳನ್ನು ಅಕ್ಕರೆಯಿಂದ ಓದುತ್ತಿದ್ದನು. ಈ ರೀತಿಯಾಗಿ ಕಾಲಯಾಪನೆ ಮಾಡುತ್ತಿರಲು ಅವನಿಗೆ ಮಂಡಲಾಧಿಪನಾದ ಪಗಲ್ಚೋಳ ರಾಜನಲ್ಲಿಗೆ ಹೋಗಬೇಕೆಂಬ ಇಚ್ಛೆಯುಂಟಾಯಿತು. ಮಹಾಶಿವಭಕ್ತನಾದ ಪಗಲ್ಚೋಳ ರಾಜನು ಕರಿಯೂರೆಂಬ ಪಟ್ಟಣವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಶಿವಚಿಂತನೆಯಲ್ಲಿ ನಿರತನಾಗಿದ್ದನು. ಅವನ ಬಳಿ ಮೊನೆಯಾಂಡನು ಹೋಗಿ ತನ್ನ ಕಾಯಕವನ್ನು ಅರುಹಿದನು. ಅದು ಈ ರೀತಿಯದಾಗಿತ್ತು. ಧರ್ಮಧುರಂಧರನಾದ ನೃಪತಿಯೇ, ನನಗೆ ಶ್ರೀ ಗುರುಗಳು ಮೊನೆಯಾಂಡನೆಂದು ನಾಮಕರಣ ಮಾಡಿರುವರು. ನಾನು ತುರಂಗಿಯು. ಯುದ್ಧರಂಗದಲ್ಲಿ ಲಿಂಗರಹಿತರ ಹಾಗೂ ವಿಭೂತಿ ರುದ್ರಾಕ್ಷಿ ರಹಿತರ ರುಂಡಗಳನ್ನು ಚೆಂಡಾಡುವೆನು. ಒಡೆಯರಿಂದ ಬಹುಮಾನ ರೂಪವಾಗಿ ಬರುವ ಧನ ಧಾನ್ಯಗಳನ್ನೇ ಶಿವಭಕ್ತರಿಗೆ ಶಿವಭಕ್ತರಲ್ಲಿ ಹಂಚುವೆನು. ದೇವದೇವನಾದ ಮಹಾದೇವನನ್ನು ನನ್ನ ಪ್ರಾಣದ ದೇವರೆಂದು ಭಾವಿಸಿದ್ದೇನೆ. ಶಿವಭಕ್ತರನ್ನು ಕೂಡ ಅಷ್ಟೇ ಗೌರವದಿಂದ ಕಾಣುತ್ತೇನೆ. ಮನೆಯಾಂಡನು ಹೇಳಿದ ಮಾತುಗಳನ್ನು ಕೇಳಿ ಶಿವಭಕ್ತಾಗ್ರಣಿಯಾದ ಪಗಲ್ಚೋಳ ರಾಜನಿಗೆ ಅತ್ಯಂತ ಆನಂದವಾಯಿತು. ಅಲ್ಲದೆ ಇನ್ನು ಮುಂದೆ ತನಗೆ ಶುಭಕಾಲವು ಸನ್ನಿಹಿತವಾಯಿತು ಎಂದು ಭಾವಿಸಿಕೊಂಡು, ವೀರಶ್ರೇಷ್ಠನಾದ ಶಿವಭಕ್ತ ಪುಂಗವನೇ, ನಿನ್ನ ಮಾತುಗಳನ್ನು ಕೇಳಿ ನಮಗೆ ಬಹಳ ಅತ್ಯಂತ ಆನಂದವಾಯಿತು. ನಿನ್ನಂಥ ಶ್ರೇಷ್ಠ ಅಶ್ವಾರೋಹಿಯು ನನ್ನ ಬಳಿ ಇರುವುದು ಸರ್ವಥಾ ಯೋಗ್ಯವಾದುದಾಗಿದೆ. ಅದಕ್ಕಾಗಿ ನೀನು ಇಂದಿನಿಂದ ನನ್ನ ಸೈನ್ಯಾಧಿಕಾರಿಗಳಲ್ಲಿ ಒಬ್ಬನಾಗಿ ಇರು. ನಿನಗೆ ಬೇಕಾದಷ್ಟು ಧನವನ್ನು ತೆಗೆದುಕೊಂಡು ಧಾರಾಳವಾಗಿ ನಿನ್ನ ಕಾಯಕವನ್ನು ನಡೆಯಿಸಿಕೋ ಎಂದು ಹೇಳಿದನು. ಈ ಮೇರೆಗೆ ಅರಸನಿಂದ ಮನ್ನಣೆ ಪಡೆದ ಮೊನೆಯಾಂಡನು ಅಲ್ಲಿಯೇ ಎದ್ದು ತನ್ನ ಕಾಯಕವನ್ನು ನಡೆಸುತ್ತಿರಲಿ ನಡೆಸುತ್ತಿರಲು ಒಂದು ದಿನ ಅರಸನಾದ ಪಗಲ್ಚೋಳನು, ಅಶ್ವಾರೋಹಿಯೇ, ನಮ್ಮ ಮಾಂಡಲಿಕನಾದ ಪಾಂಡ್ಯರಾಜನು ನಮಗೆ ಕೊಡ ಕೊಡತಕ್ಕ ಕಪ್ಪವನ್ನು ಕೊಡದೆ ಮೇಲೆ ನಮ್ಮೊಂದಿಗೆ ಯುದ್ಧಕ್ಕೆ ಬಂದಿದ್ದಾನೆ, ಅವನನ್ನು ನಿಗ್ರಹಿಸಿ ಬಾ ಎಂದು ಆಜ್ಞಾಪಿಸಿ ಕಳುಹಿಸಿದನು. ಆಗ ಮೊನೆಯಾಂಡನು ಪಾಂಡ್ಯರಾಜನೊಡನೆ ಯುದ್ಧವನ್ನು ಪ್ರಾರಂಭಿಸಿದನು. ಪ್ರತ್ಯಕ್ಷ ಯಮನಂತೆ ಆ ರಾಜನ ಸೇನೆಯನ್ನು ಸಂಹರಿಸುತ್ತಿರಲು ಇವನ ಅಬ್ಬರಕ್ಕೆ ತಡೆಯಲಾರದೆ ಪಾಂಡ್ಯರಾಜನ ಸೈನಿಕರು ಪಲಾಯನ ಮಾಡತೊಡಗಿದರು. ಇದನ್ನೆಲ್ಲ ಅಂತರಿಕ್ಷದಲ್ಲಿಂದ ನೋಡುತ್ತಿದ್ದ ಮೃತ್ಯುಂಜಯನು ಮೊನೆಯಾಂಡನನ್ನು ಪರೀಕ್ಷಿಸಬೇಕೆಂದು ನಂದಿಯನ್ನು ತುರಗವನ್ನಾಗಿಸಿ ತಾನು ಯೋಧನಂತೆ ತ್ರಿಪುಂಡ್ರ ರುದ್ರಾಕ್ಷಗಳನ್ನು ಧರಿಸಿ ದಿಕ್ಕೆಟ್ಟು ಓಡಿ ಹೋಗುತ್ತಿರುವ ಆ ಸೈನ್ಯವನ್ನು ಒಟ್ಟುಗೂಡಿಸಿ ಮತ್ತೆ ಕಾಳಗಕ್ಕೆ ಅಣಿಗೊಳಿಸಿ ಮೊನೆಯಾಂಡನಿಗೆ ಎದುರಾಗಿ ನಿಂತುಕೊಂಡು ಸಿಂಹನಾದ ಮಾಡಿದನು. ಆ ಸಿಂಹನಾದವು ದಿಗಂತದವರೆಗೂ ಮೊಳಗಿತು. ತನ್ನ ಎದುರಾಳಿಯು ತ್ರಿಪುಂಡ್ರ ರುದ್ರಾಕ್ಷಧಾರಿಯಾಗಿರುವುದನ್ನು ಕಂಡ ಮೊನೆಯಾಂಡನು ಅವನ ಮೇಲೆ ಕೈ ಮಾಡದೆ ಸುಮ್ಮನೆ ನಿಂತುಕೊಂಡನು. ಆಗ ಅವನ ಭಕ್ತಿಗೆ ಮೆಚ್ಚಿದ ಭಗವಂತನು ತನ್ನ ನಿಜರೂಪವನ್ನು ತೋರಿಸಿ ಅವಯವಗಳನ್ನು ಮುಂಚಿನಂತೆ ಮಾಡಲು ದೇವದುಂದುಭಿಗಳು ಮೊಳಗಿದವು. ದೇವತೆಗಳು ಉಭಯತರರ ಮೇಲೆ ಪುಷ್ಪಗಳ ಮಳೆಗರೆದರು. ಆಗ ಗಿರಿಜಾಪತಿಯಾದ ಶಂಕರನು ಮೊನೆಯಾಂಡನನ್ನು ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಕೈಲಾಸಕ್ಕೆ ಕರೆದೊಯ್ದು ಗಣ ಪದವಿಯನ್ನು ಅನುಗ್ರಹಿಸಿದನು. ಜನರೈದ ಬವರಕ್ಕೆ ತನಗಿತ್ತ ಧನವನ್ನೇ, ಜನರೈದ ಬರವ ಬವರಕ್ಕೆ ತನಗಿತ್ತ ಧನವನೇ, ಧನವನೆಲ್ಲು ನಿತನುಳುಹಿಸದೆ, ಧನವನೆಲ್ಲ ನಿತನುಳುಹಿಸದೆ ಚರಸೇವೆಗೈದಧಿಕ ಮೊನೆಯಾಂಡರೆನ್ನೊಡೆಯನೆಂಬೆ. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವಾಗಿದೆ. ಈ ಕಥಾನಕವು ಮೊನೆಯಾಂಡನೆಂದೇ ಪ್ರಸಿದ್ಧನಾದಂತಹ ಶಿವಶರಣರ ಕಥೆಯಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.